ಶಾಸಕ ಗಣೇಶ್ ಹುಕ್ಕೇರಿಯವರಿಗೆ ನಲವತ್ತಾರನೇ ಜನ್ಮದಿನದ ಹಿನ್ನೆಲೆಯಲ್ಲಿ ಸದಲಗಾ ಚಿಕ್ಕೋಡಿ ವ್ಯಾಪ್ತಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬ್ಯಾಗ್ ವಿತರಣೆ ಮಾಡಲಾಗಿದೆ. ಚಿಕ್ಕೋಡಿ ಪಟ್ಟಣದ ಪರಟಿ ನಾಗಲಿಂಗೇಶ್ವರ ಸಭಾಭವನದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಬ್ಯಾಗ್ ವಿತರಣೆ ಮಾಡಲಾಯಿತು. ಇದೇ ಸಮಯದಲ್ಲಿ ಬ್ಲಾಕ್ congress ಅಧ್ಯಕ್ಷ ಅನಿಲ್ ಪಾಟೀಲ್ ಮಾತನಾಡಿದ್ದು, ವಿಧಾನ ಪರಿಷತ್ ಸದಸ್ಯರಾದಂತಹ ಪ್ರಕಾಶ್ ಹುಕ್ಕೇರಿಯವರ ಮಾರ್ಗದರ್ಶನದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿಯವರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಕ್ಷೇತ್ರದ ಜನರ ನಾಡಿ ಮಿಡಿತ ಅರಿತು ಜನರ ಸಮಸ್ಯೆಗಳಿಗೆ ಸೂಕ್ತವಾಗಿ ಸ್ಪಂದಿಸುತ್ತಿದ್ದಾರೆ ಎಂದರು. ಪುರಸಭೆಯ ಸದಸ್ಯ ರಾಮಮಾನೆ ಮಾತನಾಡಿದ್ದು, ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಸದಾಕಾಲವೂ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡುತ್ತಿದ್ದಾರೆ. ತಮ್ಮ ಅಭಿವೃದ್ಧಿ ಕಾರ್ಯದ ಮೂಲಕ ಜನಮನದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ ಹೆಸರು ಮಾಡಿದ್ದಾರೆ ಎಂದರು. ಇಂದು ಸರ್ಕಾರಿ ಪದವಿ ಪೂರ್ವ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಗಣೇಶ್ ಹುಕ್ಕೇರಿ ಅಭಿಮಾನಿ ಬಳಗದಿಂದ ಬ್ಯಾಗ್ ವಿತರಿಸುವ ಕಾರ್ಯ ಪ್ರಶಂಸನೀಯ ಎಂದರು. ಈ ಸಂದರ್ಭದಲ್ಲಿ ಗಣಪ ದನವಡೆ, ಬಾಳಾಸಾಹೇಬ್ ಪಾಟೀಲ್, ಪುಂಡಲೀಕ್ ಕೋತ್, ರಾಜೇಂದ್ರ ಕರಾಳೆ ಸೇರಿದಂತೆ ಇತರರು ಭಾಗಿಯಾಗಿದ್ದರು. Bureau report Raju Munde, Bharata Vaibhava news, Chikkodi.
ಶಾಲೆಗಳು ಸುಧಾರಣೆ ಆಗ್ತದವು, ಸರ್ಕಾರಿ ದವಾಖಾನೆ ಸುಧಾರಣೆ ಆಗ್ತದವು. ಮತ್ತೀಗ ಗ ಸ್ತ್ರೀ ಶಕ್ತಿ ಬಂದಾಗಿಂದ ಬಸ್ಗಳು ಸುಧಾರಣೆ ಆಗ್ಯದವು. ಇವತ್ತಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಇವರು ಜಾಗ ಕೊಡಾಕತ್ತಿರೋದು ಭಾಳ ಖುಷಿ ವಿಷಯ. ಯಾಕಂದ್ರೆ ಖರೆ ಸಹಾಯ ಬೇಕಾಗೋದು ಸರ್ಕಾರಿ ಶಾಲೆ ಮಕ್ಕಳಿಗೆ. ಮತ್ತು ಸರ್ಕಾರಿ ಶಾಲೆ ಮಕ್ಕಳಿಗೆ ಎಷ್ಟು ನೀವು ಸೌಲಭ್ಯಗಳು ಹೆಚ್ಚು ಕೊಡ್ತೀರಿ, ಅಷ್ಟು ಸಂಖ್ಯಾಬಲ ಹೆಚ್ಚಾಗ್ತೈತಿ. ಈಗ ಉದಾಹರಣೆಗೆ ದಿಲ್ಲಿ ಸರ್ಕಾರದಾಗ ಮತ್ತು ಪಂಜಾಬ್ ಸರ್ಕಾರದಾಗ ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ದವಾಖಾನೆ ನೀವು ಅಡ್ಮಿಷನ್ಗೆ ಕ್ಯೂ ಹಚ್ಚೋ ಪರಿಸ್ಥಿತಿ ಐತೆ. ಅಲ್ಲಿ ನಂಬರ್ ಹಚ್ತಾರೆ, ಖಾಸಗಿದಿಂದ ತಂದ ಸರ್ಕಾರಿ ಹಚ್ಚಾತಾರೆ. ಅದ ಪ್ರಕಾರ ನಮ್ಮ ಕರ್ನಾಟಕ ರಾಜ್ಯದಾಗ, ಈ ಚಿಕ್ಕೋಡಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಾಗ ಸುಧಾ ಸರ್ಕಾರಿ ಶಾಲೆಗಳಿಗೆ ಬರೋ ದಿವಸದಾಗ ನಂಬರ್ ಹಚ್ಚೋ ಪರಿಸ್ಥಿತಿ ಬರಬೇಕು. ಈಗ B S N L number ಹೆಂಗೆ ಹಚ್ಚಾಕತ್ತಾರೋ ಹಂಗೆ ಸರ್ಕಾರಿ ಶಾಲೆಗೆ, ಸರ್ಕಾರಿ ದವಾಖಾನೆಗೆ ನಂಬರ್ ಹಚ್ಚುವಂಥ ಪರಿಸ್ಥಿತಿ ಬರುವಂಗೆ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಗಣೇಶ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಅವರ ಈ ಸರ್ಕಾರಿ ಶಾಲೆಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಇವನ್ನ ಅಭಿವೃದ್ಧಿ ಮಾಡ್ಬೇಕಂತೇಳಿ ತಮ್ಮ ಎಲ್ಲರ ಪರವಾಗಿ ಹೇಳ್ತಾ ಹೇಳ್ತೇನೆ. ಅದ ಪ್ರಕಾರ ಗಣೇಶ ಹುಕ್ಕೇರಿ.
ಚಿಕ್ಕೋಡಿ ಒಂದು ತಾಲೂಕು ಹಾಗೂ ಸದಲ್ಗದಾಗ ಎರಡು ಕ್ಷೇತ್ರದ ಕೇಂದ್ರ ವಿದ್ಯಾಲಯ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದವರು ಎಲ್ಲಿಯಾದ್ರೂ ನಮ್ಮ ದೇಶದಾಗ ಒಂದು ಉದಾಹರಣೆ ಇದ್ರೆ ಅಂದ್ರೆ ಅದು ನಮ್ಮ ಚಿಕ್ಕೋಡಿ ಮತ್ತು ಸದಲ್ಗ. ಮತ್ತೆ ಅದಕ್ಕೆ ಪ್ರಯತ್ನ ಮಾಡಿದವರು ಅಂದ್ರೆ ನಮ್ಮ ಪ್ರಕಾಶನ ಹುಕ್ಕೇರಿ ಅವರು ಇರ್ಬೋದು, ಹಾಗೂ ಗಣೇಶನ ಹುಕ್ಕೇರಿ ಅವರು ಇರ್ಬೋದು, ಹಾಗೂ ಈ ವೇದಿಕೆ ಮೇಲೆ ಕುಂತಂತ ಈ ನಾಯಕರು ಇರ್ಬೋದು. ಇವರಿಗೆ ಚಪ್ಪಾಳೆ ಬರಬೇಕು. ಯಾಕಂದ್ರ ಅವರಿಗೆ ಒಂದು ಶಕ್ತಿಯಾಗಿ ಏನಾರು ಇದ್ರ ಅಂತಂದ್ರ ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ವೇದಿಕೆ ಮೇಲೆ ಇದ್ದಂತ ಈ ನಾಯಕರು. ಸೊ ನಾ ಹೇಳ್ತಾ ಇದ್ದೆ, ಮ್ಯಾನ್ ವಿತ್ ವಿಷನ್. ಅವರಿಗೂ ನಮ್ಮ ಕ್ಷೇತ್ರದಲ್ಲಿ ಇರುವಂತ ಎಲ್ಲಾ ಮಕ್ಕಳಿಗೆ ಉನ್ನತವಾದ ಶಿಕ್ಷಣ, ಕ್ವಾಲಿಟಿ ಆಫ್ ಎಜುಕೇಶನ್ ಸಿಗ್ಬೇಕು. G T T C college, ಈಗ ಸದ್ಯದಲ್ಲಿ ಸದಲ್ಗದಾಗ ಪಾಲಿಟೆಕ್ನಿಕ್ ಕಾಲೇಜ್, ಮೊನ್ನೆ ಒಂದು ವಿಷಯದಾಗ ಮಾತಾಡಿದ ಒಂದು ಗವರ್ಮೆಂಟ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಬಗ್ಗೆ ಪ್ರಸ್ತಾವನೆ ಹೇಳಿದ್ರು. ಸೊ ಡಿಯರ್ ಫ್ರೆಂಡ್ಸ್, ನೀವೇನ್ ಇವತ್ತು ಇಲ್ಲಿ ಆ, ನಮ್ಮ M L A ಅವರು ಹುಟ್ಟಹಬ್ಬಕ್ಕೆ ಬಂದಿದ್ರಲ್ಲ, ನೀವು ಎಲ್ಲರೂ ಲಕ್ಕಿ ಅಂತ ಹೇಳ್ಬೇಕು. ಯಾಕಂದ್ರೆ ಒಂದು ಕಾಲ್ ಹಿಂಗಿತ್ತು, ಎಜುಕೇಶನ್ಗೆ ಅಷ್ಟ ಸಪೋರ್ಟಿವ್ ಇರ್ಲಿಲ್ಲ, ಅಂದ್ರೆ ಗವರ್ಮೆಂಟ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ಸ್ ಇರ್ಲಿಲ್ಲ. ಈಗ ನಮ್ಮ M L A ಅವರು ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದ್ರ ಸಂಬಂಧ ದುಡಿತಾ ಇದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಶಿಕ್ಷಣ ಮೇಲೆ ಒತ್ತಡ ಕೊಡ್ರಿ. ನಿಮ್ಮ ಒಂದು ಕರಿಯರ್ನ ನಿರ್ಮಾಣ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಬಹಳಷ್ಟು ಅನುಕೂಲ ಮಾಡ್ತಾ ಇದ್ದಾರೆ. ಒಂದು ಒಂದು ಕನ್ನಡದ ಒಂದು ಇದು ಹೇಳ್ತೀನಿ, ಒಂದು ಅತ್ಯುತ್ತಮ ಪುಸ್ತಕಕ್ಕೂ ನೂರು ಸ್ನೇಹಿತರಿಗೆ ಸಮಾನವಾದರೆ ಒಬ್ಬ ಉತ್ತಮ ಸ್ನೇಹಿತನು ಗ್ರಂಥಾಲಯಕ್ಕೆ ಸಮ ಸಮವಾಗಿರುತ್ತಾನಂತ. ಅದೇ ರೀತಿ ಈ ನಮ್ಮ ಗಣೇಶನ ಏನಿದಾರಲ್ಲ ಅಂತ ಚಿಕ್ಕೋಡಿ ಒಂದು ತಾಲೂಕು ಹಾಗೂ ಸದಲಗದಾಗ ಎರಡು ಕ್ಷೇತ್ರದ ಕೇಂದ್ರ ವಿದ್ಯಾಲಯ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದವರು ಇಲ್ಲಿ ಯಾರಾದ್ರೂ ನಮ್ಮ ದೇಶದಾಗ ಒಂದು ಉದಾಹರಣೆ ಇದ್ರೆ ಅಂದ್ರೆ ಅದು ನಮ್ಮ ಚಿಕ್ಕೋಡಿ ಮತ್ತು ಸದಲಗ. ಮತ್ತೆ ಅದಕ್ಕೆ ಪ್ರಯತ್ನ ಮಾಡಿದವರು ಅಂದ್ರೆ ನಮ್ಮ ಪ್ರಕಾಶನ ಹುಕ್ಕೇರಿ ಅವರು ಇರ್ಬೋದು, ಹಾಗೂ ಗಣೇಶನ ಹುಕ್ಕೇರಿ ಅವರು ಇರ್ಬೋದು, ಹಾಗೂ ಈ ವೇದಿಕೆ ಮೇಲೆ ಕುಂತಂತ ಈ ನಾಯಕರು ಇರ್ಬೋದು. ಇವರಿಗೆ ಚಪ್ಪಾಳೆ ಬರಬೇಕು. ಯಾಕಂದ್ರ ಅವರಿಗೆ ಒಂದು ಶಕ್ತಿಯಾಗಿ ಏನಾದ್ರು ಇದ್ರೆ ಅಂತಂದ್ರೆ ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ವೇದಿಕೆ ಮೇಲೆ ಇದ್ದಂತ ಈ ನಾಯಕರು. ಸೊ ನಾ ಹೇಳ್ತಾ ಇದ್ದೆ, ಮ್ಯಾನ್ ವಿತ್ ಅ ವಿಷನ್. ಅವರಿಗೂ ನಮ್ಮ ಕ್ಷೇತ್ರದಲ್ಲಿ ಇರುವಂತ ಎಲ್ಲಾ ಮಕ್ಕಳಿಗೆ ಉನ್ನತವಾದ ಶಿಕ್ಷಣ, ಕ್ವಾಲಿಟಿ ಆಫ್ ಎಜುಕೇಶನ್ ಸಿಗ್ಬೇಕು. G T T C college, ಈಗ ಸದ್ಯದಲ್ಲಿ ಸದಲಗಾದಾಗ ಪಾಲಿಟೆಕ್ನಿಕ್ ಕಾಲೇಜ್, ಮೊನ್ನೆ ಒಂದು ವಿಷಯದಾಗ ಮಾತಾಡಿದ ಒಂದು ಗವರ್ಮೆಂಟ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಬಗ್ಗೆ ಪ್ರಸ್ತಾವನೆ ಹೇಳಿದ್ರು. ಸೊ ಡಿಯರ್ ಫ್ರೆಂಡ್ಸ್, ನೀವೇನ್ ಇವತ್ತು ಇಲ್ಲಿ ಆ, ನಮ್ಮ M L A ಅವರು ಹುಟ್ಟಹಬ್ಬಕ್ಕೆ ಬಂದಿದ್ರಲ್ಲ, ನೀವು ಎಲ್ಲರೂ ಲಕ್ಕಿ ಅಂತ ಹೇಳ್ಬೇಕು. ಯಾಕಂದ್ರೆ ಒಂದು ಕಾಲ್ ಹಿಂಗಿತ್ತು, ಎಜುಕೇಶನ್ಗೆ ಅಷ್ಟ ಸಪೋರ್ಟಿವ್ ಇರ್ಲಿಲ್ಲ, ಅಂದ್ರೆ ಗವರ್ಮೆಂಟ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ಸ್ ಇರ್ಲಿಲ್ಲ. ಈಗ ನಮ್ಮ M L A ಅವರು ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದ್ರ ಸಂಬಂಧ ದುಡಿತಾ ಇದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಶಿಕ್ಷಣ ಮೇಲೆ ಒತ್ತಡ ಕೊಡ್ರಿ. ನಿಮ್ಮ ಒಂದು ಕರಿಯರ್ನ ನಿರ್ಮಾಣ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಬಹಳಷ್ಟು ಅನುಕೂಲ ಮಾಡ್ತಾ ಇದ್ದಾರೆ. ಒಂದು ಒಂದು ಕನ್ನಡದ ಒಂದು ಇದು ಹೇಳ್ತೀನಿ, ಒಂದು ಅತ್ಯುತ್ತಮ ಪುಸ್ತಕಕ್ಕೂ ನೂರು ಸ್ನೇಹಿತರಿಗೆ ಸಮಾನವಾದರೆ ಒಬ್ಬ ಉತ್ತಮ ಸ್ನೇಹಿತನು ಗ್ರಂಥಾಲಯಕ್ಕೆ ಸಮ ಸಮವಾಗಿರುತ್ತಾನಂತ. ಅದೇ ರೀತಿ ಈ ನಮ್ಮ ಗಣೇಶನ ಏನಿದಾರಲ್ಲ ಅಂತ.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News five Channel, and B V Fast Web News from all the talukas of Karnataka, Goa, and Maharashtra. If interested, send your resume to nine zero one nine two two nine three six nine.